ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಬೆಟ್ಟದ ನೆಲ್ಲಿಕಾಯಿಂದ ಉಪ್ಪಿನಕಾಯಿ ಹಾಕಿ ತೋರಿಸ್ತೀನಿ ಬನ್ನಿ. ಇದೆಲ್ಲ ನೀಟಾಗಿ ನಾನು ತೊಳೆದಿದ್ದೀನಿ. ಇವಾಗ ಇಡ್ಲಿ ಪಾತ್ರೆಯಲ್ಲಿ ನಾನು ಇದನ್ನು ಇಟ್ಬಿಟ್ಟು ನಾನು ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ, ಕಪ್ಪಿರೋದೆಲ್ಲ ಕಟ್ ಮಾಡಿಕೊಂಡು. ಇವಾಗ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ನಾವು ಇದನ್ನು ಬೇಯಿಸೋಣ. ಇವಾಗ ನಾನು ಇಡ್ಲಿ ಪಾತ್ರೆ ನಾನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ನೋಡಿ. ಒಂದು ಇಡ್ಲಿ ಪಾತ್ರೆ ಇಟ್ಕೋಬೇಕು, ಅದರಲ್ಲಿ ಒಂದು ಚೊಂಬು ನೀರು ಹಾಕಬೇಕು. ನಾನು ಆಲ್ರೆಡಿ ಒಂದು ಚೊಂಬು ನೀರು ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿದ್ದೀನಿ ನೋಡಿ. ಇದರಲ್ಲಿ ಎಲ್ಲನೂ ನಾನು ನೆಲ್ಲಿಕಾಯಿ ಈ ಥರ ಜೋಡಿಸ್ಕೊತಾ ಇದ್ದೀನಿ ನೋಡಿ. ನೀಟಾಗಿ ಹಿಂಗಿಟ್ಬಿಟ್ಟು ಒಂದೆರಡು ನಿಮಿಷ ನಾವು ಇದನ್ನು ಬೇಯಿಸಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಬೇಯಿಸಿಬಿಟ್ಟು ಇದನ್ನು ನೀಟಾಗಿ ಕಟ್ ಮಾಡಿ ಉಪ್ಪಿನಕಾಯಿ ಹಾಕಿದರೆ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರದ್ದೊಂದು ಉಪ್ಪಿನಕಾಯಿ ನೀವು ಹಾಕಿ ಟ್ರೈ ಮಾಡಿ ನೋಡಿ. ಇವಾಗ ಎಲ್ಲನೂ ನಾನು ಇದರಲ್ಲಿ ಇಟ್ಟಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಇದನ್ನು ಬೇಯಿಸೋಣ ನೋಡಿ. ಅದು ನೆಲ್ಲಿಕಾಯಿ 1/4 kg ಇತ್ತು, ಅದು ಬೇಯಿದ್ರಾಗೆ ನಾನು ಇದಕ್ಕೊಂದು ಮಸಾಲೆ ರೆಡಿ ಮಾಡ್ತೀನಿ. 1 ಸ್ಪೂನು ಸಾಸಿವೆ, 1 ಸ್ಪೂನ್ ಆಗಷ್ಟು ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡು ಸ್ವಲ್ಪ ಕುಟ್ಬಿಟ್ಟು ಹಾಕಿದರೆ ಸೂಪರಾಗಿರುತ್ತೆ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ನೋಡಿ. ಸಾಸಿವೆ ಜೀರಿಗೆ ನಾನು ಚೆನ್ನಾಗಿ ಚಟಪಟ ಅಂತ ಇದನ್ನು ಹುರಿದಿದ್ದೀನಿ. ಇವಾಗ ನಾನು ಒಂದು ಒಳಕಲ್ಲು ತೊಗೊಂಡಿದ್ದೀನಿ ನೋಡಿ. ಇವಾಗ ಪುಟಾಣಿಗೆ ನಾನು ಹಾಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಪೌಡ್ರ್ ಮಾಡ್ತೀನಿ. ಇದು ಪೌಡ್ರ್ ಮಾಡಿ ಇಟ್ಕೊಳ್ಳೋಣ, ಅದು ಬೇಯಿದ್ರಾಗೆ ಈ ಪೌಡ್ರ್ ಹಾಕ್ಬಿಟ್ರೆ ಸಖತ್ತಿರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ 1 ಸ್ಪೂನ್ ಆಗಷ್ಟು ಮೆಂತೆ ಕಾಳು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಮೆಂತೆನೂ 1 ಸ್ಪೂನ್ ಆಗಷ್ಟು ನಾನು ಹುರ್ಕೊಂಡಿದ್ದೀನಿ. ಇದರಲ್ಲೇ ಎಲ್ಲ ಹಾಕ್ಬಿಟ್ಟು ಮೂರು ನಾನು ಸ್ವಲ್ಪ ಸಣ್ಣಗೆ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ತರ್ತರಿಯಾಗಿ ನಾವು ಪೌಡ್ರ್ ಮಾಡ್ಕೋಬೇಕು, ಜಾಸ್ತಿ ನುಣ್ಣಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ಬಿಸಿ ಇರೋದಕ್ಕೆ ತುಂಬ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಈ ಥರ ಪೌಡ್ರ್ ಮಾಡ್ಕೊಂಡ್ಬಿಟ್ಟು ನಾವು ಉಪ್ಪಿನಕಾಯಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿ ನೋಡಿ ಒಂದ್ಸತಿ ನೋಡಿ. ಇವಾಗ ರೆಡಿ ಆಯಿತು. ನೆಲ್ಲಿಕಾಯಿ ರೆಡಿಯಾಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ರೆಡಿಯಾಗಿದೆ ಅಂತ ನೋಡೋಣ ನೋಡಿ. ಇವಾಗ ಬೆಂದಿದೆ ಇದು. ಹಿಂಗಂದರೆ ಸಾಕು ನೋಡಿ, ಎಷ್ಟು ಚೆನ್ನಾಗಿದು ಒಳಗೆ ಹೋಗುತ್ತೆ ಸ್ಪೂನು. ಇವು ನಾವೆಲ್ಲ ಇದಕ್ಕೆ ತೊಗೊಂಡ್ಬಿಟ್ಟು ಇವಾಗ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳೋಣ. ಮಾಡ್ಕೊಂಬಿಟ್ಟು ನಾವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಂಬಿಟ್ಟು ನಾವು ನೆಲ್ಲಿಕಾಯ್ದು ಉಪ್ಪಿನಕಾಯಿ ಹಾಕೋಣ ನೋಡಿ. ಎಲ್ಲ ನಾನು ತೊಗೊಂಡ್ಬಿಟ್ಟೆ. ಇದರಲ್ಲಿ ನೀಟಾಗಿ ನಾನು ಕಟ್ ಮಾಡ್ಕೊತೀನಿ ನೋಡಿ. ಸ್ವಲ್ಪ ಎಲ್ಲ ಸ್ವಲ್ಪ ತಣ್ಣಗಾಗಿದೆ. ನಾನು ಎಷ್ಟು ಚೆನ್ನಾಗಿ ಕಟ್ ಮಾಡ್ತೀನಿ ನೋಡಿ. ಇದು ಸಖತ್ತಾಗಿ ಚೆನ್ನಾಗಿ ಕಟ್ ಮಾಡಿದರೆ ಬೀಜ ಎಲ್ಲ ಆಚೆ ಬಂದುಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಹಾಕೋಬೋದು.
ನೋಡಿ, ಈ ಥರ ಪೀಸ್ ಪೀಸ್ ಮಾಡ್ಕೊಂಡ್ಬಿಟ್ಟು ನಾವು ಬಿಸಿ ಎಲ್ಲ ಆರಿಸಿ ನಾವು ಇದನ್ನು ಒಗ್ಗರಣೆ ಹಾಕ್ಬಿಟ್ರೆ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದರಲ್ಲಿ ಬೀಜ ಇರುತ್ತೆ, ಈ ಥರ ಬೀಜ ನಾವು ತೆಗಿಬೇಕು. ನೋಡಿ, ಇದೇ ಥರ ತೆಗೆದ್ಬಿಟ್ಟು ನಾನು ಎಲ್ಲನೂ ಈ ಥರ ನಾನು ಉಪ್ಪಿನಕಾಯಿಗೆ ರೆಡಿ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಈ ಥರ ನಾವು ಪಳಕ್ ಪಳಕ ಮಾಡ್ಕೋಬೇಕು. ಇವಾಗ ಇದೇ ಥರ ನಾನು ಎಲ್ಲನೂ ಇಲ್ಲೇ ಮಣಿ ಮೇಲೆ ಮಾಡಿ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಬೇಯಿಸ್ಬಿಟ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದೆಲ್ಲನೂ ಇವಾಗ ನಾನು ಬಟ್ಲಿಗೆ ತೆಗಿತಾ ಇದ್ದೀನಿ. ಒಂದು ಬಟ್ಲಿಗೆ ತೆಗೆದ್ಬಿಟ್ಟು ನಾವು ಒಗ್ಗರಣೆ ಹಾಕಿಬಿಟ್ಟು ಒಂದು ಗಾಜಿನ ಬಾಟ್ಲಿಗೆ ಹಾಕಿಟ್ರೆ ಸಾಕು. 15 ದಿವಸ ತಿಂಗಳು ನೀವು ಎಷ್ಟು ನೆಲ್ಲಿಕಾಯಿ ತಂದು ಮಾಡಿರ್ತೀರ ಅಷ್ಟು ದಿನವೂ ಬರುತ್ತೆ. ಇದರಲ್ಲಿ ಇಷ್ಟು ಬೀಜ ಇಷ್ಟು ಇದು ಕಪ್ಪಗಿರೋದೆಲ್ಲ ತೆಗೆದಿದ್ದೀನಿ ನಾನು. ತೆಗೆದ್ಬಿಟ್ಟು ಇವಾಗ ನಾನು ಒಗ್ಗರಣೆ ಹಾಕ್ತೀನಿ ಬನ್ನಿ. ನೋಡಿ, ಇವಾಗ ಒಂದು ಬಾಣಲೆ ಇಟ್ಕೊಂಡು ನಾವು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು. ಒಂದು 4-5 ಸ್ಪೂನ್ ಆಗೋಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಿದ್ರಾಗೆ ಸ್ವಲ್ಪ ನಾವು ಬೆಳ್ಳುಳ್ಳಿ ಹಾಕೋಣ. ಒಂದೆರಡೇ ಎರಡು ಒಣ ಮೆಣಸಿನ್ಕಾಯಿ ಹಾಕೋಣ. ಒಂದು ದೊಡ್ಡ ಎರಡು ಹಸಿಮೆಣ್ಸಿನ್ಕಾಯಿ ಒಳಗೆ ನಾನು 3 ಭಾಗ ಮಾಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕೋಣ. ಸ್ವಲ್ಪ ಇವಾಗ ಒಂದು ಅರ್ಧ ಸ್ಪೂನಷ್ಟು ಇಂಗು. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದೇನಪ್ಪ ಹಸಿಮೆಣ್ಸಿನ್ಕಾಯಿದು ತೊಟ್ಟು ತೆಗೆದಿಲ್ಲ ಅಂತ ಅನ್ಕೋಬೇಡಿ. ಆ ತೊಟ್ಟು ಸಮೇತ ಹಾಕಿದ್ರೇ ತುಂಬ ಟೇಸ್ಟ್ ಇರೋದು. ಅದಕ್ಕೆ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಬೇಕಂದರೆ ನೀವು ಹಾಕೋಬೋದು, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಇವಾಗ ನಾನು ಇದನ್ನು ನೆಲ್ಲಿಕಾಯಿ ಹೋಳು ಮಾಡಿರೋದು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಹಾಕ್ಬಿಟ್ಟು ಈ ಥರ ನಾವು ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದೇ ಒಂದು ನಿಮಿಷ ಈ ಥರ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಇವಾಗ ಇದಕ್ಕೆ ಅರಿಶಿನ ಪುಡಿ ಹಾಕೋಣ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ. ಆಮೇಲೆ ನಾವು ಕುಟ್ಟಿರೋದು ಇದೆಲ್ಲ ಮಸಾಲ ಹಾಕೋಣ. ಹಾಕ್ಬಿಟ್ಟು ಹಿಂಗೆ ಸ್ವಲ್ಪ ನಾವು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಬಿಟ್ಟು ಉಪ್ಪು ಹಾಕೋಣ. ಒಂದು ಸ್ಪೂನಷ್ಟು ನಾನು ಉಪ್ಪು ಹಾಕಿದ್ದೀನಿ. ಆಮೇಲೆ ಬೇಕಾದ್ರೆ ನೀವು ಉಪ್ಪು ನೋಡಿ ಹಾಕೋಬೇಕು. ಇವಾಗ ಇದನ್ನು ಒಂದು ಸ್ವಲ್ಪ ನಾನು ಇವಾಗ ಬೆಲ್ಲ ಹಾಕೋಣ. ನೋಡಿ, ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿದ್ರೇ ಇದು ಟೇಸ್ಟ್ ಇರೋದು. ಇಂಗು ಬೆಲ್ಲ ಇದ್ರೇ ಉಪ್ಪಿನಕಾಯಿ ತುಂಬ ಚೆನ್ನಾಗಿರೋದು. ಈ ಥರ ಹಾಕಿಬಿಟ್ಟು ಒಂದೇ ಒಂದು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡೋಣ.
ಇವಾಗ 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರ್. ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ನಾವು ನೀಟಾಗಿ ಈ ಥರ ಮಿಕ್ಸ್ ಮಾಡಿ ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ರೆ ಆಹಾ, ಉಪ್ಪಿನಕಾಯಿ ಸೂಪರಾಗಿ ರೆಡಿ ಆಗುತ್ತೆ. ನೋಡಿ, ಇವಾಗ ನಾವು ಇದಕ್ಕೆ ಮುಚ್ಚಳ ಮುಚ್ಚೋಣ. ನೋಡಿ, ಇವಾಗ ನಾನು ಇದಕ್ಕೆ ಮುಚ್ಚಳ ಮುಚ್ತೀನಿ. ಯಾಕಂದರೆ ಬೆಲ್ಲ, ಇಂಗು, ಖಾರದ ಪುಡಿ ಎಲ್ಲ ಇದಕ್ಕೆ ಮಿಕ್ಸ್ ಆಗಬೇಕು. ಒಂದು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡೋಣ. ನೋಡಿ, ಇವಾಗ ಬೆಂದಿದೆ ಅಂತ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಇದು. ಇವಾಗ ನಾವು ಯಾವಾಗಲೂ ನೋಡಿದರೆ ಉಪ್ಪಿನಕಾಯಿ ಹಾಕಿದರೆ ಒಂದು ಗಾಜಿನ ಬಟ್ಲಾಗಲಿ ಪಿಂಗಾಣಿ ಆಗಲಿ ಅದರಲ್ಲೇನೆ ತೆಗಿಬೇಕು. ಪ್ಲಾಸ್ಟಿಕಲ್ಲೆಲ್ಲ ತೆಗಿಬಾರ್ದು, ಚೆನ್ನಾಗಿರಲ್ಲ. ಇದು ಸ್ವಲ್ಪ ನಾನು ಗಾಜಿನ ಬಟ್ಲಲ್ಲಿ ಹಾಕ್ತೀನಿ. ಗಾಜಿನ ಬಾಕ್ಸಲ್ಲಿ ಹಾಕಿಟ್ಟು ನೀವು 15 ದಿವಸ ಅಲ್ಲ, ಒಂದು ತಿಂಗಳು ತಿಂದರೂ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ಇವಾಗ ಇದು ರೆಡಿಯಾಗಿದೆ. ನಾನು ಒಂದು ಗಾಜಿನ ಬಾಟ್ಲು ತೊಗೊಂಡು ನಾನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಗಾಜಿನ ಬಾಟ್ಲು ಇರಬೇಕು. ಇದಕ್ಕೆ ನಾನು ಫುಲ್ಲು ಎಲ್ಲ ಹಾಕೊಂಬಂದು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ರೆಡಿಯಾಗಿದೆ. ನಾನು ಈ ಥರ ಗಾಜಿನ ಬಾಟ್ಲು ತೊಗೊಂಡ್ಬಿಟ್ಟು ನಾನು ಹಾಕಿದ್ದೀನಿ. ನೀವು ಗಾಜಿನ ಬಾಟ್ಲಿದ್ದರೂ ಅದರಲ್ಲೇನೂ ಹಾಕೋಬೋದು. ಈ ಥರ ಮುಚ್ಚಳ ಮುಚ್ಚಿಟ್ಟರೆ ನೀವು 15 ದಿವಸ ಆದರೂ ನೀವು ತಿನ್ಬೋದು. ಇವಾಗ ಇದು ರೆಡಿಯಾಗಿದೆ. ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿದ್ದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.